ಸರಗೂರು ತಾಲೂಕಿನ ನೆಮ್ಮನಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರದ ಆವರಣದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಹೆಚ್ಡಿಕೋಟೆ ವತಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಟಿ ಮಟಗೆರೆ ಸಹಯೋಗದೊಂದಿಗೆ ಉಚಿತ ದಂತ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ ಹಾಗೂ ಬಾಯಿ ಆರೋಗ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್, ದಂತತಜ್ಞ ವೈದ್ಯರಾದ ಸಮಿಯುಲ್ಲಾ ಶರೀಫ್ ರವರು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಶೇಖರ್ ರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಾರ್ವಜನಿಕ ಆಸ್ಪತ್ರೆ ದಂತತಜ್ಞರಾದ ಡಾಕ್ಟರ್ ಸಮೀವುಲ್ಲಾ ಶರೀಫ್ ರವರು ಮಾತನಾಡಿ, ಇದರ ಮುಖ್ಯ ಉದ್ದೇಶ ಜನರಿಗೆ ಬಾಯಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಬಾಯಿ ಆರೋಗ್ಯದ ಮಹತ್ವವನ್ನು ತಿಳಿಸಿಕೊಡುವುದು ಎಂದರು. ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಶೇಖರ್ ರವರು ಹಲ್ಲಿನ ನೋವು ಮತ್ತು ದಂತಭಾಗ್ಯದ ಬಗ್ಗೆ ವಿವರವಾಗಿ ತಿಳಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಟಿ ರವಿಕುಮಾರ್ ರವರು ಮಾತನಾಡಿ, ಎಲ್ಲರೂ ದಿನನಿತ್ಯ ದೇಹವನ್ನು ಸ್ವಚ್ಛಗೊಳಿಸುವ ಹಾಗೆ ದಂತವನ್ನು ಸ್ವಚ್ಛಗೊಳಿಸಬೇಕು, ದಿನಕ್ಕೆರಡು ಬಾರಿ ದಂತವನ್ನು ಸ್ವಚ್ಛಗೊಳಿಸಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಶೇಖರ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಟಿ ರವಿರಾಜ್, ವಿಎಂಎಚ್ ಮೇಲ್ವಿಚಾರಕರಾದ ವೆಂಕಟಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆದುದರಿಂದ ನಾವು ಬಾಯಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಮತ್ತೆ ನಾವು ದೇಹಕ್ಕೆ ಸೇವಿಸುವ ಯಾವುದೇ ಒಂದು ಆಹಾರ ಪದಾರ್ಥ ನಮ್ಮ ಬಾಯಿ ಮುಖಾಂತರ ನಮ್ಮ ದೇಹಕ್ಕೆ ಸೇರುತ್ತೆ. ಆರೋಗ್ಯಕರ ಜೀವನವನ್ನು ನಡೆಸಬಹುದು. ಮತ್ತೆ ನಮ್ಮ ಈ ಶಿಬಿರದ ಇನ್ನೊಂದು ಮುಖ್ಯ ಉದ್ದೇಶ ಅಂದ್ರೆ, ನಮ್ಮ ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆಯ ಒಂದು ಮಹತ್ವಾಕಾಂಕ್ಷಿ ಯೋಜನೆ ದಂತಭಾಗ್ಯ ಯೋಜನೆ ಅಂದ್ಬಿಟ್ಟು. ಊರಿನ J S S dental college ಹೋದ್ರೆ ನಿಮಗೆ ಉಚಿತವಾಗಿ ಕೃತಕ ದಂತ ಪಂಕ್ತಿಯನ್ನು ಮಾಡಿಕೊಡ್ತಾರೆ. ನೀವು ಪ್ರೈವೇಟ್ ಅಲ್ಲಿ ಹೋಗಿ ಅಲ್ಲಿ ಕಟ್ಟಿಸ್ಕೋಬೇಕು ಅಂದ್ರೆ ಈಗ ಈಗಿನ ಕಾಲದಲ್ಲಿ ಕಡಿಮೆ ಅಂದ್ರೂ ಹದಿನೈದರಿಂದ ಇಪ್ಪತ್ತು ಸಾವಿರ ಆಗುತ್ತೆ ನಿಮಗೆ. ಇದು ಸರ್ಕಾರದಿಂದ ಒಂದು ಉತ್ತಮ ಯೋಜನೆ, ನಿಮಗೆ ಉಚಿತವಾಗಿ ಕೃತಕ ದಂತಪಂಕ್ತಿಯನ್ನು ಮಾಡಿಕೊಡ್ತಾರೆ.
ಮಾಡ್ಕೋಬೋದು. ಹಲ್ಲು ಸ್ವಲ್ಪ ಉಳುಕಲ್ಲಾದಾಗ್ಲೇ ಅದನ್ನು ತೋರಿಸ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ದಾದರೆ ಅದು ಆ- ಆ ಮಟ್ಟಕ್ಕೆ ಕೀವು ನೋವಾಗಿ ಬರೋಂಥ ಸಾಧ್ಯತೆ ಇಲ್ಲ. ಈಗ ಸಾಮಾನ್ಯವಾಗಿ ಮುಂಚೆ ನೋಡ್ತಾ ಇದ್ರಿ ನೀವು, ವಯಸ್ಸಾದವ್ರಿಗೆಲ್ಲ ನಿಮಗೆ ಗೊತ್ತು, ರಂಗೋಲೆ ಪುಡಿನೋ ಇಟ್ಕೆ ಪುಡಿನೋ ಇದ್ಲುನೋ ಪುಡಿ ಮಾಡಿಬಿಟ್ಟು ಉಪ್ಪು ಎಲ್ಲ ಇದು ಮಾಡ್ಕೊಂಡು ಉಜ್ಜೋದು ಆಯಾ ಅದೇ ಚೆನ್ನಾಗಿ ಅನ್ನೋ ಥರ. ಆದರೆ ಅವಾಗಿನ ಕಾಲಕ್ಕೆ ಟೂತ್ಪೇಸ್ಟು, ಬ್ರಷ್ಗಳಾಗಲಿ ಅಥವಾ ಹಲ್ಲು ಹಲ್ಲಿನ ಪುಡಿ ಆಗಲಿ ಇರಲಿಲ್ಲ ಅನಿಸುತ್ತೆ. ಆ ಸಂದರ್ಭದಲ್ಲಿ ನೀವು ಮಾಡ್ತಾ ಇದ್ರಿ. ಆದರೆ ಅದರಿಂದ ಏನಪ್ಪ ಆಗ್ತಿತ್ತು ಅಂತಂದರೆ, ಈ ಹಲ್ಲಿನ ಒಂದು ಮೇಲ್ಪದರ ಇದೆ ಎನಾಮಲ್ ಅಂತ ಹೇಳ್ಬಿಟ್ಟು, ಬಹಳ ಸೂಕ್ಷ್ಮವಾದದ್ದು. ಅದು ಒಂಚೂರು ಹಿಂಗೆ ಉಜ್ಜಿದ್ರೆ ಹೆಂಗೆ ಕ ಕನ್ನಡಿ ಸ್ಕ್ರ್ಯಾಚ್ ಆದ್ರೆ ಆಯ್ತಿತ್ತಲ್ಲ, ಹಂಗೆ ಅದು. ನಾವು ಯಾವಾಗ ಈ ಇದ್ಲು ಪುಡಿ.
ವಿವರವಾಗಿ ಹೇಳಿದ್ದಾರೆ. ದಂತಭಾಗ್ಯ, ದಂತಭಾಗ್ಯದ ಉದ್ದೇಶ ಏನು, ದಂತಭಾಗ್ಯದಿಂದ ಏನೆಲ್ಲ ಪ್ರಯೋಜನಗಳು ಸಿಗ್ತವೆ, ದಂತಭಾಗ್ಯ ಪಡಲಿಕ್ಕೆ ಏನು ಮಾನದಂಡ, ಅನ್ನೋದನ್ನ ಸವಿವರವಾಗಿ ಹೇಳಿದ್ದಾರೆ. ಇದು ಜಿಲ್ಲಾ ಪಂಚಾಯತ್ ಮೈಸೂರು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ಬಿ ಮೆಟಕೆರೆ ಪ್ರಾಥಮಿಕ ಕೇಂದ್ರ ಸಂಯುಕ್ತ ಆಶ್ರಯದೊಂದಿಗೆ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹದಿನಾಲ್ಕು ಹದಿನೈದನೇ ಸಾಲಿನಿಂದ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಈ ಒಂದು ದಂತಭಾಗ್ಯ ಯೋಜನೆ ಅನ್ನೋದನ್ನ ಸ್ಕೀಮನ್ನು ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ತಂತು. ಏನಕ್ಕೋಸ್ಕರ ತಂತು ಅಂದರೆ, ಅತಿ ನಲವತ್ತೈದು ವರ್ಷ ತುಂಬಿರೋಂಥವ್ರು, ಬಿ ಪಿ ಎಲ್ ಕಾರ್ಡ್ ಇರೋಂಥವ್ರು ಹಲ್ಲನ್ನ ಕಟ್ಟಿಸ್ಲಿಕ್ಕಾಗಲ್ಲ, ಸಮಸ್ಯೆಗಳಾಗ್ತವೆ, ಎಲ್ಲ ಕಡೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲೆಲ್ಲ ಹೋಗಿ ಕಟ್ಸೋಕ್ಕಾಗಲ್ಲ. ಸೊ ನಾವು ವಯಸ್ಸಾದವ್ರನ್ನ ಮಕ್ಕಳುಗಳು ಸುಧಾ ನೋಡಲ್ಲ. ಸೊ ಇವೆಲ್ಲ ನಿಟ್ಟಿನಲ್ಲಿ ಬಾ ರಾಜ್ಯ ಸರ್ಕಾರ ಒಂದು ದಂತಭಾಗ್ಯ ಯೋಜನೆ ಅನ್ನೋದನ್ನ ಸ್ಕೀಮನ್ನು ತಂತು. ಕಳೆದು ಹೋಗಿದರೆ ಅವ್ರಿಗೆಲ್ಲ ಕಟ್ಸ್ಕೊಡೋಂಥದ್ದು ಈ ಒಂದು ಸ್ಕೀಮಿನ ಮುಖ್ಯ ಉದ್ದೇಶ. ಸೊ ಹಾಗಾಗಿ ಈ ಭಾಗದ ಜನರು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಮತ್ತು ನಲವತ್ತು ವರ್ಷ ಮೇಲ್ಪಟ್ಟಂಥವ್ರು ಎಲ್ಲರೂ ಬಿ ಪಿ ಎಲ್ ಕಾರ್ಡನ್ನು ತಂದು ಇವತ್ತು ಸಾಂಕೇತಿಕವಾಗಿ ಇವತ್ತು ಬಂದಿರೋನ ಇಲ್ಲಿ ನಾವು ತಪಾಸಣೆಯನ್ನು ಒಳಪಡಿಸ್ತೀವಿ. ಯಾಕಂದರೆ ಇಲ್ಲಿ ಎಲ್ಲರೂ ಬಂದಿಲ್ಲ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನೀವು ಇದಲ್ಲದೆ ನಾವು ಆಲ್ರೆಡಿ ಈಗ ಚಂದ್ರಶೇಖರ್ ಅವರು ಹೇಳಿದಾಗೆ ಹತ್ತೊಂಬತ್ತನೇ ರೂಮ್ ನಂಬರು ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರು ನಿರಂತರ ಸಿಗ್ತಾರೆ. ಅಲ್ಲಿ ತಪಾಸಣೆಗೆ ಒಳಪಟ್ಟು ಈ ಒಂದು I D ಕಾರ್ಡನ್ನು ತೊಗೊಂಡ್ರೆ ನೀವು ಜೆ ಎಸ್ ಎಸ್ ಆಸ್ಪತ್ರೆಯಲ್ಲಿ ಉಚಿತವಾಗಿ ಅಲ್ಲಿನ ಪಂಕ್ತಿಯನ್ನು ಕೂರಿಸುವಂಥ ಕೆಲಸವನ್ನು ಮಾಡ್ತೀವಿ. ಅಂಗನವಾಡಿ ಮಕ್ಕಳಿರ್ಬೋದು ಮತ್ತು ಎಲ್ಲ ಸಮ ಎಲ್ಲ ವಯಸ್ಸಿನ ವಯಸ್ಕರಿಗೂ ಇವತ್ತು ಉಚಿತವಾಗಿ ಅವರ ಓರಲ್ ಹೈಜಿನಿಕ್ ಅಂತ ನಾವು ಬಾಯಿನ ಸ್ವಚ್ಛತೆ ಬಗ್ಗೆ, ಬಾಯಿ ಆರೋಗ್ಯದ ಬಗ್ಗೆ ಇವತ್ತು ತಪಾಸಣೆ ಸುಧಾ ಮಾಡ್ತೀವಿ. ಮಾಡೋದು ಸುಧಾ ಇಲ್ಲಿ ಇದೆ. ಈಗ ನಾವು ಹಲ್ಲುಗಳನ್ನ ಯಾವ ರೀತಿ ಉಜ್ಜಬೇಕು ಅನ್ನೋದು ಸುಧಾ ಒಂದು ಟೆಕ್ನಿಕ್. ಹಲ್ಲನ್ನು ಯಾವ ರೀತಿ ನಾವು ಬೆಳಗ್ಗೆನಿಂದ ದಿನಕ್ಕೆ ಎರಡು ಬಾರಿ, ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಉಜ್ಜಬೇಕು. ಇದನ್ನು ನಾವು ಜಿಗ್ಜಾಗ್ ಪೊಸಿಷನ್ಲಿ, ಜೆಂಟ್ಲಿ ಜಿಗ್ಜಾಗ್ ಪೊಸಿಷನ್ಲಿ ನಾವು ಬ್ರಷನ್ನು ಮಾಡಬೇಕಾಗ್ತದೆ. ಒಂದು ಊತ ಆಗುವಂಥದ್ದು ಯಾವುದೇ ಪ್ರಕರಣಗಳಿದ್ದರೂ ನೀವು ಮುಕ್ತವಾಗಿ ನೀವು ಇಲ್ಲಿ ತೋರಿಸಿ ನೀವು ಚಿಕಿತ್ಸೆಯನ್ನು ಪಡಿಬೋದು. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಚಿಕ್ಕದಾಗಿ ಚೊಕ್ಕಗೆ ಆಯೋಜನೆ ಆಗಿದೆ.
ಇಲ್ಲಿ ಬನ್ನಿ.
ಹಾಂ.
ಎಷ್ಟು ದಿವಸದಿಂದ ಇದೆ ನೋವಿದು?
ಒಂದು ತಿಂಗಳು.
ಇದನ್ನ ಕೀಳಿಸ್ಬಿಟ್ಟು ಮಿಕ್ಕದ ಹಲ್ಲು ಯಾವ್ದು ಹೋಗಿದೆ ಅದಕ್ಕೆ ಹಲ್ಲು ಕಟ್ಟಿಸ್ಕೋಬೋದು. ಹ್ಮ್.
ಕೂತ್ಕೊಳ್ಳಿ ಯಜಮಾನ್ರೆ. ನಿಮಗೆ ಪಡಲ್ಲ ತಗೊಳ್ಳೋದು.